ಹೊಸ್ತಡಕಿಗೆ ಈ ಬಾರಿ ಒಂದು ಡಜನ್ ತೊಡಕು. ಕನ್ನಡಿಗರೇ, ಇನ್ಮೇಲೆ ಕನಿಷ್ಠ ತಿಂಗಳಿಗೆ ಒಂದು ಸಾವಿರ ಜಾಸ್ತಿ ದುಡಿಬೇಕಾಗತ್ತೆ ನೀವು. ಇಂದಿನಿಂದಲೇ ಕಾಸ್ಟ್ಲಿ ಆಗ್ತಾ ಇದೆ ಕನ್ನಡಿಗರ ಬದುಕು. ನಂದಿನಿ, ಕರೆಂಟ್, ಮುದ್ರಾಂಕ ಶುಲ್ಕ ಎಲ್ಲವೂ ಕೂಡ ದುಬಾರಿ ಆಗ್ತಾ ಇದೆ. ಹೋಟೆಲ್ಗಳಲ್ಲಿ ಟೀ, ಕಾಫಿ, ಕಷಾಯ ಎಲ್ಲವೂ ಕೂಡ ಕಾಸ್ಟ್ಲಿ ಆಗ್ತಾ ಇದೆ. ನಂದಿನಿ ಹಾಲು ಮೊಸರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಕೊಟ್ಟಂತ ಜನ. ನಂದಿನಿ ಹಾಲಿನ ದರದಲ್ಲಿ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ ಆಗಿದೆ. ವಿದ್ಯುತ್ ದರದಲ್ಲಿ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ಇನ್ನು ಹೊಸ ವಿದ್ಯುತ್ ದರ ಕೂಡ ಇಂದಿನಿಂದಲೇ ಜಾರಿಯಾಗತ್ತೆ. ಬೆಂಗಳೂರಿನ ಜನ ಇನ್ಮೇಲೆ ಹಾಕೋ ಕಸಕ್ಕೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಬೆಂಗಳೂರಿಗರೇ, ಕಸ ಹಾಕೋ ಮುನ್ನ ಸಾವಿರ ಬಾರಿ ಯೋಚಿಸಿ. ವಿವಿಧ ಸ್ಲ್ಯಾಬ್ಗಳಲ್ಲಿ ಕಸ ಸಂಗ್ರಹಕ್ಕೆ ಬಿಬಿಎಂಪಿಯಿಂದ ಸೆಸ್ ಕೂಡ ಜಾರಿಯಾಗಿದೆ. ಮುದ್ರಾಂಕ ಶುಲ್ಕವು ಐವತ್ತು ರೂಪಾಯಿಯಿಂದ ಐನೂರು ರೂಪಾಯಿಗಳವರೆಗೆ ಹೆಚ್ಚಳ. ಅಫಿಡೇವಿಟ್ ಶುಲ್ಕ ಇಪ್ಪತ್ತು ರೂಪಾಯಿಯಿಂದ ನೂರು ರೂಪಾಯಿವರೆಗೆ ಏರಿಕೆಯಾಗಿದೆ. ನೀರಿನ ದರ ಪ್ರತಿ ಲೀಟರ್ಗೆ ಒಂದು ಪೈಸೆ ಏರಿಸೋದಕ್ಕೆ ಬಿಡಬ್ಲ್ಯೂಎಸ್ಎಸ್ಬಿ ನಿರ್ಧಾರ ಮಾಡ್ಕೊಂಡಿದೆ. ಬಹುತೇಕ ಇಂದಿನಿಂದಲೇ ನೀರಿನ ದರ ಹೆಚ್ಚಳ ಅಧಿಕೃತ ಘೋಷಣೆ ಬಾಕಿ ಉಳಿದಿದೆ. ಒಟ್ನಲ್ಲಿ ಇವತ್ತಿನಿಂದ ಅಂದ್ರೆ ಏಪ್ರಿಲ್ ಒಂದರಿಂದ ಎಲ್ಲಾ ದರ ಹೆಚ್ಚಳ ಆಗುವಂತ ಸಾಧ್ಯತೆಗಳಿದೆ. ನಂದಿನಿ, ಕರೆಂಟ್ ದರ ಎಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಇನ್ ಮುಂದೆ ಹೋಟೆಲ್ಗೆ ಹೋದ್ರೆ ಕಾಫಿ, ಟೀ, ಕಷಾಯ ಎಲ್ಲವೂ ಕೂಡ ಹೆಚ್ಚಳ ಆಗುತ್ತೆ. ಇದರ ಬಗ್ಗೆ.